ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಹಾವಿನಾಳ ಗ್ರಾಮದಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಒಂದಿಷ್ಟು ಕಿಲಾರಿ ಹಸುಗಳಿವೆ ಮತ್ತು ಇಲ್ಲಿ ಒಂದಿಷ್ಟು ಜವಾರಿ ಹಸುಗಳು ಕೂಡ ಇದೆ. ಎಲ್ಲ ಹಸುಗಳು ವ್ಯಾಪಾರಕ್ಕೆ ಇರುತ್ತೆ ನೋಡಿ. ಆ, ಹಾವಿನಾಳ ಗ್ರಾಮ ಬಂದು ವಿಜಯಪುರ ಜಿಲ್ಲೆ ಚಡ್ಚನ್ ತಾಲೂಕಲ್ಲಿ ಬರುತ್ತೆ ನೋಡಿ. ಆ, ಇಲ್ಲಿ ಕಾಕೋರ್ ಅದಾರೆ, ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ಹೆಸರು ಬಾಳು ಕೋಳಿ.
ಬಾಳು ಕೋಳಿ ಹಾವಿನಾಳ್ ರೀ.
ಏನಾಗಿ
ಓಕೆ, ಈಗ ನಿಮ್ಗೆ ಶೆಡ್ಡಿಗೆ ಬರ್ಬೇಕಾದ್ರೆ ಒಂದು ಅಡ್ರೆಸ್ ಲೊಕೇಶನ್ ಹೇಳ್ರಿ.
ಲೊಕೇಶನ್ ಸರ್, ಚಡ್ಚನಿಂದ ನೀರು ವ್ಯವಸ್ಥೆ ಬೇಕು.
ಚಡ್ಚನಿಂದ ನೀರ್ಗಿರಿ.
ನೀರು ರಸ್ತೆಯಿಂದ ಬರಬೇಕು. ನಾವು ಹೈನಾಳದವ್ರು ನಾವು ರೀ.
ಹಾಂ ರೀ.
ಎರಡು ಕಿಲೋಮೀಟ್ರ್ ಚಡ್ಚನಿಂದ ಎರಡು ಕಿಲೋಮೀಟ್ರ್ ಬೇಕು ನಾವು.
ಚರ್ಚಲ್ಲಿಂದ ಎರಡು ಕಿಲೋಮೀಟ್ರ್.
ಹಾಂ, ನೀರು ರಸ್ತೆ ಬೇಕು.
ಅಂದರೆ ಈಗ ಚಡಚಣ ಬಂದು ನಿಮ್ಗೆ ಫೋನ್ ಮಾಡಿದ್ರೆ ನಡೀತಾ?
ಹಾಂ, ನಡೀತದೆ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ನೈನ್ ಒನ್ ರೀ.
Nine one zero eight ಹಾಂ ರೀ.
zero eight. ಹಾಂ, one one six five seven two nine.
One six five seven two nine ರೀ. ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳಿದೆ ನೋಡಿರಿ. ಈ ಥರ ಹಸುಗಳೇನಾದ್ರು ಬೇಕಾದರೆ ಕರೆ ಮಾಡ್ಬೋದು ನೋಡ್ರಿ ಕಾಕೋರಿಗೆ. ಫ್ರೆಂಡ್ಸ್, ಇವತ್ತು ಕಿಲಾರಿ ಹಸುಗಳ ವಿಡಿಯೋ ಮಾಡ್ತಾಯಿದ್ದೀನಿ.
ಯಾವ್ದು?
ಎಷ್ಟು ಅದಾವೆ ರೀ ಕಿಲಾರಿ ಹಸುಗಳು?
ಸೊ ಐದು ಅದ ಸರ್.
ಐದು ಅದಾವೆ ರೀ.
ಹಾಂ, ನಾ ಬರತ್ತಾರೆ ಹಾಂ ಲೋಡ ಬರೋದು ಏನ ಒಂದು.
ಓಕೆ. ಹಾಂ ಹಾಂ ಅಂದ್ರೆ ಹಮೇಶಾ ನಿಮ್ಮ ಕಡೆ ಹಸುಗಳು ಸಿಗ್ತಾವೆ ರೀ.
ಹಾಂ,
ಫ್ರೆಂಡ್ಸ್, ಈ ಹಸು ತೋರಿಸ್ತಾ ಇದ್ದೀನಿ ನೋಡಿರಿ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡಿರಿ. ಇದು ಎಷ್ಟನೇ ಸೂಲಿನ ಕಾಕ?
ಇದು ಎರಡನೇ ಸುಲಿಂದ ಸರ್.
ಎರಡನೇ ಸೂಲು.
ಹಾಂ, ಇವೆಲ್ಲ ಎರಡನೇ ಸುಲಿಂದ ಇದಾವೆ.
ಓಕೆ, ಇದು ಹಲ್ಲಾಗ್ರಿ?
ಅಲ್ಲ, ಇದು ಬಾಯ್ ಮಾಡೈತಿ ರೀ.
ಬಾಯಿಗುಡಿ ಆಯ್ತಾ?
ಹಾಂ ಹಾಂ, ಇಲ್ಲಿ ಇನ್ನೊಂದು ಎಂಟು ದಿವಸ ಹೋಗ್ಬೇಕು ರೀ.
ಗಬ್ಬ ಐತಿರಿ ಇದು? ಎಷ್ಟು ದಿವ್ಸ ಹೋಗ್ಬೋದು ಕಾಕ ಇನ್ನು?
ಹಾಂ ಹಾಂ, ಎಂಟು ದಿವಸ.
ಎಂಟರಿಂದ ಹತ್ತು ದಿವಸ. ಓಕೆ, ಹಾಲಿಗೆ ಹೆಂಗೈತೆ ಕಾಕ ಇದು?
ಅಲ್ಲಿ ಸಮಾಧಾನ ಬರ್ಬೋದು.
ಸಮಾಧಾನ ಆದ್ರಿ?
ಹಾಂ ಹಾಂ.
ಎಷ್ಟು ಬರ್ಬೋದು ರೀ ಹಾಲು?
ಹಾಲು ಒಂದು ದೀಡ್ ಲೀಟ್ರ್ ಎರಡು ಲೀಟ್ರ್ ತನಕ ಬರ್ತದೆ.
ದೀಡ್ಲಿಂದ ಎರಡು ಲೀಟ್ರು.
ಹಾಂ, ದೀಡ್ರಿಂದ ಎರಡು ಲೀಟ್ರ್.
ಓಕೆ, ಏನು ಹೇಳ್ತೀರಿ ಕಾಕ ವ್ಯಾಪಾರ?
ಇದ್ರ ಸರ್ ಹೇಳೋದಕ್ಕೆ ನಾವು ಮೂವತ್ತಾರು ರೀ, ಕುಡ್ದು ಇಪ್ಪತ್ತೆಂಟು.
ಮೂವತ್ತಾರು ಸಾವಿರ ಹೇಳ್ತೀರಾ?
ಹಾಂ, ಮೂವತ್ತಾರು ರೀ, ಕುಡ್ದು ಇಪ್ಪತ್ತೆಂಟು ರೀ.
ಇಪ್ಪತ್ತೆಂಟು ಸಾವಿರ ಬಂದ್ರೆ ಫೈನಲ್ ಬಿಡ್ತೀರಾ?
ಹಾಂ ಸರ್.
ಫ್ರೆಂಡ್ಸ್, ಈ ಹಸು ಇಪ್ಪತ್ತೆಂಟು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಇದು ಕಿಲಾರಿ ಕಾಕ?
ಹಾಂ, ಕ್ಲಿಯರ್.
ಓಕೆ, ಈ ಹಸು ಏನು ಹೇಳ್ತೀರಿ ಕಾಕ?
ಇದಕ್ಕೆ ನಲವತ್ತೈದು ಹೇಳ್ತಾರೆ ಸರ್.
ನಲ್ವತ್ತೈದು ಸಾವಿರ.
ಹಾಂ
ಫ್ರೆಂಡ್ಸ್, ಈ ಹಸು ನಲ್ವತ್ತೈದು ಸಾವಿರ ಹೇಳ್ತಾರೆ ನೋಡಿ. ಇದು ಕಿಲಾರಿ ಕಾಕ?
ಹಾಂ, ಇದು ಕ್ಲಿಯರ್ ರೀ.
ಇದು ಎಷ್ಟನೇ ಸುಲಿಂದ ರೀ?
ಇದು ಎರಡನೇ ಸಿಲಿಂಡರ್ ಸರ್.
ಎರಡನೇ ಸುಲು.
ಹಾಂ ಹಾಂ, ಇದು ಕಬ್ಬ ಐತಿ.
ಇದು ಗಬ್ಬ ಐತ್ರಿ ಇನ್ನು? ಎಷ್ಟು ತಿಂಗಳು ಹೋಗ್ಬೋದು ರೀ ಇನ್ನು?
ಇನ್ನೊಂದು ಹದಿನೈದು ಸುತ್ತಾರೆ, ಹದಿನೈದು ಇಪ್ಪತ್ತು ದಿನ ಹೋಗ್ತಾರೆ.
ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ.
ಹಾಂ ರೀ.
ಓಕೆ, ಇದು ಹಾಲಿಗೆ ರೀ?
ಹಾಲು ಇದು ಎರಡು ಲೀಟ್ರ್ ಮ್ಯಾಗ ಹೊಡ್ತಾರೆ ರೀ.
ಎರಡು ಲೀಟ್ರು.
ಹಾಂ,
ಓಕೆ, ವ್ಯಾಪಾರ ಏನು ಹೇಳಿರಿ ಕಾಕ?
ಇದಕ್ಕೆ ನಲವತ್ತೈದು ಹೇಳಿ ಸರ್.
ನಲ್ವತ್ತೈದು ಸಾವಿರ.
ಹಾಂ,
ಫ್ರೆಂಡ್ಸ್, ಈ ಹಸು ನಲ್ವತ್ತೈದು ಸಾವಿರ ಹೇಳ್ತಾರೆ ನೋಡಿರಿ. ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಇದಕ್ಕೆ ಮೂವತ್ತಾರು ಆರು ಬಿಡ್ತಾರೆ ಸರ್.
ಮೂವತ್ತಾರು ಸಾವಿರ.
ಹಾಂ,
ಫ್ರೆಂಡ್ಸ್, ಇಸು ಈ ಹಸು ಮೂವತ್ತಾರು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ.
ಸಮಾಧಾನ ಸರ್.
ಸಮಾಧಾನ ಆದ್ರಿ?
ಹಾಂ ಸರ್ ಸರ್ ಹಾಂ ಹಾಂ ಸಮಾಧಾನ ಸಮಾಧಾನ.
ಮೂವತ್ತಾರು ಸಾವಿರ ಫೈನಲ್ ರೀ. ಓಕೆ, ಸಮಾಧಾನ ಅದ ನೋಡಿರಿ. ನೀವು ಕೂಡ ಬಂದು ಇಲ್ಲಿ ಬಂದು ಒಂದರಿಂದ ಎರಡು ಸಲ ಪರಿಶೀಲನೆ ಮಾಡಿ ಖರೀದಿ ಮಾಡಿರಿ. ಈ ಹಸು ಕಾಕ?
ಇದಕ್ಕೆ ನಲವತ್ತೆಂಟು ಹೇಳಿ.
ನಲವತ್ತೆಂಟು ಸಾವಿರ. ಈ ಹಸು ನಲವತ್ತೆಂಟು ಸಾವಿರ ಹೇಳ್ತಾರೆ ನೋಡಿರಿ. ಇದು ಜ ಇದು ಕಿಲಾರಿನೇ ರೀ?
ಹಾಂ, ಕ್ಲಿಯರ್ ರೀ, ಕ್ಲಿಯರ್ ಇದು ಕ್ಲಿಯರ್ ರೀ.
ಇದು ಕಿಲಾರಿ ಹಸು ನೋಡಿರಿ.
ಹಾಂ,
ಇದು ಎಷ್ಟನೇ ಸೂಲಿನ ಕಾಕ?
ಇದು ಹೊಟ್ಟೆ ಹುಟ್ಟಿದ ಎರಡನೇ ರೀ, ಎರಡು ಎರಡು ಶೂನ್ಯ ಇಲ್ಲ ರೀ.
ಎರಡನೇದು. ಎರಡನೇ ಸೂಲ.
ಹಾಂ,
ಓಕೆ. ಅಲ್ಲ ಹೊಸಬಾಯಿ ಕಾಕ ಇದು?
ಇದು ಹಲ್ಲಾಗ ಆರ್ಲೆ ರೀ.
ಆರಲ್ಲು.
ಹಾಂ
ಓಕೆ. ಇದು ಹಾಲಿಗೆ ಹೆಂಗೈತೆ ಕಾಕ?
ಹಾಂ ಇದು ಎರಡು ಲೀಟ್ರ್ ಮ್ಯಾಗ ಕೊಡ್ತಾರೆ ಇದು.
ಎರಡು ಲೀಟ್ರು.
ಹ್ಞೂ,
ಓಕೆ. ಇನ್ನೂ ಎಷ್ಟು ದಿವಸ ಹೋಗ್ಬೋದು ರೀ?
ಇದೊಂದು ಹತ್ತು ಹನ್ನೆರಡು ದಿನ ಹೋಗ್ತಾರೆ ರೀ.
ಹತ್ತರಿಂದ ಹನ್ನೆರಡು ದಿವಸ.
ಹಾಂ,
ವ್ಯಾಪಾರ ಏನು ಹೇಳಿರಿ?
ಇದಕ್ಕೆ ಇದು ನಲವತ್ತೆಂಟು ಹೇಳಿ.
ನಲ್ವತ್ತೆಂಟು ಸಾವಿರ. ಓಕೆ, ನಲ್ವತ್ತೆಂಟು ಸಾವಿರ ಅಂತ ನೋಡಿರಿ. ಎಷ್ಟು ಬಂದು ಬಿಡ್ತೀರಿ ಕಾಕ ಫೈನಲ್?
ಈ ಫೈನಲ್ ಇದು ಮೂವತ್ತೆಂಟು ಬರೋದು ಬಿಡಿದ್ರಿ.
ಮೂವತ್ತೆಂಟು ಸಾವಿರ. ಫ್ರೆಂಡ್ಸ್, ಈ ಹಸು ಮೂವತ್ತೆಂಟು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿರಿ. ಪ್ಯೂರ್ ಕಿಲ್ಲರ್ ಐತೆ ಅಣ್ಣ ಇದು?
ಹಾಂ, ಪ್ಯೂರ್ ಕ್ಲಿಯರ್.
ಇದು
ಇದು ಪ್ಯೂರ್ ಕ್ಲಿಯರ್ ರೀ.
ಇದು ಕಿಲಾರಿ ಹಸು ನೋಡಿರಿ. ಇದು ಒಳ್ಳೆ ಕ್ವಾಲಿಟಿ ಹಸು ಐತೆ ನೋಡ್ರಿ. ಹಲ್ಲಾಗ್ರಿ ಕಾಕ?
ಅಲ್ಲಾಗ ಇದು ಆರ್ಲೆ ರೀ.
ಆರಲ್ಲು. ಇದು ಎಷ್ಟನೇ ಸೂಲಿಂದ ರೀ?
ಇದು ಎರಡನೇ ಸಿಲಿಂಡರ್ ಸರ್.
ಇದು ಎರಡನೇ ಸೂಲ.
ಹಾಂ, ಎರಡನೇ ಸಿಲಿಂಡರ್.
ಇದು ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇದು ಒಂದು ಇಪ್ಪತ್ತು ಇಪ್ಪತ್ತೇನು ಹೋದ್ರಿ. ಹಾಂ ರೀ.
ಇಪ್ಪತ್ತೈದು ದಿವಸ.
ಹಾಂ, ಇಪ್ಪತ್ತೈದು ಹೋದ್ರಿ.
ಓಕೆ. ವ್ಯಾಪಾರ ಏನು ಹೇಳಿರಿ?
ಇದಕ್ಕೆ ಐವತ್ತು ಸರ್.
ಐವತ್ತು ಸಾವಿರ. ಫ್ರೆಂಡ್ಸ್, ಈ ಹಸು ಐವತ್ತು ಸಾವಿರ ಹೇಳ್ತಾರೆ ನೋಡಿರಿ. ಕೊಂಬು ಮಕ್ಕ ಕಾಲಿಗೆ ಎಲ್ಲ ಚೆನ್ನಾಗಿದೆ ನೋಡಿರಿ. ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಇದು ಫೈನಲ್ ಇದು ನಲ್ವತ್ತು ಬಂದ್ರೆ ಬಿಡ್ರಿ ಸರ್.
ನಲ್ವತ್ತು ಸಾವಿರ.
ಹಾಂ, ನಲ್ವತ್ತು ಸರ್.
ಫ್ರೆಂಡ್ಸ್, ಈ ಹಸು ನಲ್ವತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ನೋಡಿರಿ. ಇದು ಚಚುಲ್ಕರ ರೀ?
ಎಲ್ಲಿ ಇದು ಮತ್ತೆ ಇದು ನೋಡಿರಿ.
ಇದು ಎರಡನೇ ಸೂಲ.
ಹಾಂ, ಎಳಗ ಕಟ್ಟಿದ್ರಿ ಇದು.
ಓಕೆ. ಹಾಂ ಹಾಂ ಇದು ಹಲ್ಲಕ್ಕ ಕಾಕ?
ಇದು ನಾಲ್ಕನೇ ರೀ.
ನಾಲ್ಕಲ್ಲು.
ಹಾಂ, ಅದು ಆರ್ಲೆ.
ಅದು ರೀ? ಆರಲ್ಲು.
ಹಾಂ, ಇದನ್ನು ಮರ್ಸಿರಿ, ಅದನ್ನು ಮರ್ಸಿ.
ಈ ಹಸು ಕೂಡ ಎರಡನೇ ಸೂಲಿನ ಅಂತ ನೋಡ್ರಿ. ಇದು ಕಿಲಾರಿ ಅವೇ ಮಿಕ್ಸ್ ಐತ್ರಿ?
ಹಾಂ, ಕಿಲಾರಿ. ಎಲ್ಲಿ ಮಿಕ್ಸ್ ಅಲ್ಲ, ಕಿಲಾರಿ ಬರ್ತದೆ.
ಕಿಲಾರಿ. ನಾಲ್ಕಲ್ ರೀ?
ಹಾಂ, ನಾಲ್ಕಲ್ಲ.
ಗಬ್ಬ ಐತ್ರಿ ಇದು?
ಹಾಂ, ಗಬ್ಬ.
ಇನ್ನು ಎಷ್ಟು ದಿವಸ ಹೋಗ್ಬೋದು ರೀ?
ಇದು ಒಂದು ಹದಿನೈದು ನೋಡಿರಿ.
ಇನ್ನೊಂದು ಹದಿನೈದು ದಿವಸ. ವ್ಯಾಪಾರ ಏನು ಹೇಳಿರಿ ಕಾಕ?
ಇದಕ್ಕೆ ನಲ್ವತ್ತು ಹೇಳ್ತಾರೆ.
ನಲ್ವತ್ತು ಸಾವಿರ. ಎಷ್ಟು ಬಂದು ಬಿಡ್ತೀರಿ ಕಾಕ ಫೈನಲ್?
ಮೂವತ್ತೈದು ಆರು ಬಿಡ್ತದೆ.
ಮೂವತ್ತೈದು ಸಾವಿರ. ಫ್ರೆಂಡ್ಸ್, ಮೂವತ್ತೈದು ಸಾವಿರ ಆದರೆ ಹಸು ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ.
ಫ್ರೆಂಡ್ಸ್, ಈ ಕಡೆ ಒಂದಿಷ್ಟು ಜವಾರಿ ಹಸುಗಳಿದೆ ನೋಡ್ರಿ. ಒಂದು ನಾಲ್ಕು ಜವಾರಿ ಹಸುಗಳು ಅದಾವೆ ಈ ಕಡೆ. ಹಸು ಎಷ್ಟನೇ ಸುಲಿಂದ?
ಇದು ಹತ್ತಿ ಗುಡಿ ಮುರಿಯೋದ್ರಿ.
ಮೂರನೇ ಸುಲು. ಅಲ್ಲಾಗ್ರಿ?
ಎಲ್ಲ ಬೈ ಮಾಡೈತ್ರಿ.
ಓ ಬಾಯಿ ಗಬ್ಬ ಐತ್ರಿ ಇದು?
ಹಾಂ ರೀ.
ಇಲ್ಲಿ ಎರಡು ದಿವಸ ಹೋಗ್ಬೋದು ರೀ?
ಇನ್ನೂ ಹತ್ತೆರಡು ಹೋದ್ರಿ.
ಇನ್ನೊಂದು ಹತ್ತರಿಂದ ಹನ್ನೆರಡು ದಿವಸ. ಹಾಲಿಗೆ ಹೆಂಗೈತ್ರಿ ಕಾಕ?
ಹಾಲಿದು ಮೂರು ನೋಡ್ತೀವಿ ರೀ.
ಒಪ್ಪತ್ತಿಗೆ ಮೂರು ಲೀಟ್ರಾ?
ಹಾಂ, ಮೂರು.
ಓಕೆ, ಒಪ್ಪತ್ತಿಗೆ ಮೂರು ಲೀಟ್ರ್ ಅಂತ ನೋಡ್ರಿ. ವ್ಯಾಪಾರ ಏನು ಹೇಳಿರಿ ಕಾಕ?
ಇದಕ್ಕೆ ನಲ್ವತ್ತೈದು ಹೇಳಿದ್ರಿ, ಇದಕ್ಕೆ ಮೂವತ್ತೈದು ಆರು ಬಿಡೋದು.
ಮೂವತ್ತೈದರ ತನಕ ಬಿಡ್ತೀರ? ಓಕೆ ಫ್ರೆಂಡ್ಸ್, ನೋಡಿರಿ, ಮೂವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಈ ಹಸು ಕಾಕ?
ಇದಕ್ಕೆ ಐವತ್ತು ಹೇಳೋದು ಸರ್.
ಇದು ಜೆರ್ಸಿ ಮಿಕ್ಸ್ ಅದನ್ರಿ?
ಇಲ್ಲ ರೀ, ಜವಾರಿ ಜವಾರಿ ಕ್ರಾಸ್ ರೀ.
ಜವಾರಿದಾಗೆ ಕ್ರಾಸ್ ಆದ್ರೆ.
ಹಾಂ, ಜವಾರಿ ಕ್ರಾಸ್ ರೀ.
ಇದು ಎಷ್ಟನೇ ಸುಲಿಂದ ಕಾಕ?
ಇದು ಎರಡು ಸರ್.
ಎರಡನೇ ಸುಲಿಂದ.
ಹಾಂ.
ಎರಡನೇ ಸುಲಿಂದ್ರ ಇದು?
ಹಾಂ, ಎರಡು ಸರ್.
ಗಬ್ಬ ಐತ್ರಿ ಇದು?
ಹಾಂ, ಬೇಕು.
ಇನ್ನು ಎಷ್ಟು ದಿವಸ ಹೋಗ್ಬೋದು ರೀ?
ಇದೊಂದು ಹತ್ತೆರಡು ಹೋಗ್ತೀರಿ.
ಹತ್ತರಿಂದ ಹನ್ನೆರಡು ದಿವಸ. ಹಾಲಿಗೆ ಹೆಂಗೈತೆ ಕಾಕ ಇದು?
ಹಾಲಿದು ಮುಂಜಾನೆದು ಸಂಜೆ ನಾಲ್ಕು ರೀ, ಒಂಬತ್ತು ಲೀಟರ್.
ಎರಡು ಟೈಮ್ ಸೇರಿ ಒಂಬತ್ತು ಲೀಟ್ರ್ ಬರ್ಬೋದು.
ಹಾಂ, ಒಂಬತ್ತು.
ಓಕೆ ಸರ್, ಹೆಚ್ಚು ಕಮ್ಮಿ ಕೂಡ ಬರ್ಬೋದು ನೋಡಿರಿ. ವ್ಯಾಪಾರ ಏನು ಹೇಳ್ತೀರಿ ಕಾಕ?
ಇದಕ್ಕೆ ಐವತ್ತು ಹೇಳಿ ಸರ್.
ಐವತ್ತು ಸಾವಿರ.
ಹಾಂ.
ಓಕೆ. ಎರಡನೇ ಸುಲ್ರಿ ಇದು?
ಎರಡನೇ ಸರ್.
ಅಲ್ಲಾಗ್ರಿ?
ಎಲ್ಲ ಆರಲ್ಲ ರೀ.
ಆರಲ್ಲು. ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಇದು ನಲ್ವತ್ತಾರು ಬಿಡ್ಬೇಕು ಸರ್.
ನಲ್ವತ್ತು. ಓಕೆ ಫ್ರೆಂಡ್ಸ್, ಈ ಹಸು ನಲ್ವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಹಸು ಕಾಕ?
ಇದು ಇದು ರೀ ಹೆಣಗಾರ ಸಂಗಟ ರೀ.
ಕರು ಐತ್ರಿ ಇದ್ರದ್ದು?
ಬರೋ ಐತಿ ರೀ.
ಎಣ್ಗಾರ ಐತೇನು ರೀ?
ಹೆಣಗಾರ ಐತಿ.
ಎಷ್ಟು ದಿವಸ ಐತ್ರಿ ಕರ ಹಾಕಿ?
ಇದೊಂದು ಮೂರು ನಾಲ್ಕು ದಿವಸ ರೀ.
ಮೂರರಿಂದ ನಾಲ್ಕು ದಿವಸ.
ಹಾಂ.
ಅಲ್ಲಿಗೆ ಹೆಂಗೈತ್ರಿ ಕಾಕ?
ಹಾಲಿದು ಮುಂಜಾನೆ ಸಂಜೆ ನಾಲ್ಕು ಲೀಟ್ರ್ ಅದು.
ಒಪ್ಪತ್ತಿಗೆ ಎರಡು ಲೀಟ್ರು.
ಹಾಂ, ಮುಂಜಾನೆ ಎರಡು ಲೀಟ್ರ್.
ಓಕೆ, ಒಪ್ಪತ್ತಿಗೆ ಎರಡು ಲೀಟ್ರ್ ಅದಾವೆ ನೋಡ್ರಿ. ಅಲ್ಲಾಗ್ರಿ?
ಅಲ್ಲಾಗ ಆರ್ಲದ ರೀ.
ಇದು ಜವಾರಿನ ಜರ್ಸಿನ?
ಇಲ್ಲ ರೀ, ಜೀರೋ ಮಿಕ್ಸ್ ರೀ.
ಮಿಕ್ಸ್ ಐತೆ.
ಹಾಂ, ಮಿಕ್ಸ್ ರೀ.
ವ್ಯಾಪಾರ ಏನು ಹೇಳಿರಿ?
ಇದಕ್ಕೆ ಮೂವತ್ತಾರು ಹೇಳಿದ್ರಿ, ಇಪ್ಪತ್ತ ಆರು ಬಂದು ಕೊಡೋದು.
ಇಪ್ಪತ್ತಾರು ತನಕ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಈ ಹಸು ಇಪ್ಪತ್ತಾರು ಸಾವಿರವರೆಗೂ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಹೆಣ್ಗೋರ ಐತಲ್ಲ ರೀ?
ಹಾಂ, ಹೆಣ್ಣುವರೆ ಐತಿ.
ಈ ಹಸು ಕಾಕ?
ಈ ಹಸುಕ್ಕೆ ಹೇಳುದ್ರಿ ನಾ ನಲವತ್ತೈದು ಹೇಳುದ್ರಿ.
ನಲ್ವತ್ತೈದು ಸಾವಿರ ಹೇಳ್ತೀರಾ?
ಹಾಂ, ಮೂವತ್ತೆಂಟು ಬಂದ್ರೆ ಬಿಡೋದು.
ಓಕೆ ಓಕೆ. ಇದು ಹಲ್ಲಾಗ್ರಿ?
ಎಲ್ಲ ಇದನ್ನು ಆರ್ಲದ ರೀ.
ಆರಲ್ಲು. ಇದು ಜರ್ಸಿ ಐತೇನ್ರಿ?
ಇದು ಜರ್ಸಿ ಅಲ್ರಿ, ಕ್ರಾಸ್ ರೀ ಇದು. ಜವಾರಿ ಕ್ರಾಸ್.
ಇದು ಮಿಕ್ಸ್ ಐತ್ರಿ, ಜವಾರಿ ಮಿಕ್ಸ್.
ಹಾಂ, ಜವಾರಿ ಮಿಕ್ಸ್.
ಇದು ಎರಡನೇ ಸುಲ್ ರೀ?
ಹಾಂ, ಎರಡು ಸುಳ್ಳು.
ಅಲ್ಲಾಗ್ರಿ?
ಎಲ್ಲ ಆರ್ಲಿ ರೀ.
ಇನ್ನು ಎಷ್ಟು ದಿವಸ ಹೋಗ್ಬೋದು ರೀ ಇದು?
ಇದು ಹತ್ತೆರಡು ಹೋದ್ರಿ ಅದು.
ಹತ್ತರಿಂದ ಹನ್ನೆರಡು ದಿವಸ. ಹಾಲಿಗೆ ಹೆಂಗೈತ್ರಿ?
ಅಲ್ಲಿ ಮುಂಜಾನೆ ಎಂಟು ಲೀಟ್ರ್ ಹೋದ್ರಿ.
ಓಕೆ, ಎರಡು ಟೈಮ್ ಸೇರಿ ಎಂಟು ಲೀಟ್ರ್ ಬರ್ಬೋದು.
ಹಾಂ, ಎಂಟು ಲೀಟ್ರ್. ಹ್ಞೂ.
ವ್ಯಾಪಾರ ಕಾಕ?
ವ್ಯಾಪಾರ ಹೇಳಿದ್ರಿ ನಾ ನಲವತ್ತೈದು ಮೂವತ್ತೆಂಟು ರೂಪಾಯಿ ಬಿಡೋದು.
ನಲ್ವತ್ತೇಳದು ಮೂವತ್ತೆಂಟರ ತನಕ ಬಿಡ್ತೀರಾ?
ಹಾಂ ರೀ.
ಓಕೆ ಫ್ರೆಂಡ್ಸ್, ಈ ಹಸು ಮೂವತ್ತೆಂಟು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದು ನಿಮಗೆ. ಈ ಥರ ಹಸುಗಳು ಏನಾದ್ರು ಬೇಕಾದರೆ ಕಾಕೋರಿಗೆ ಕರೆ ಮಾಡ್ಬೋದು ನೋಡಿರಿ. ಮತ್ತು ಒಂದಿಷ್ಟು ಕಿಲಾರಿ ಜವಾರಿ ಹಸುಗಳೆಲ್ಲ ತೋರಿಸಿದ್ದೆ ನಿಮಗೆ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಇದೇ ರೀತಿ ಕಿಲಾರಿ ಮತ್ತು ಜವಾರಿ ಹಸುಗಳು ವಿಡಿಯೋ ನೋಡೋ ಸಲುವಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ.
ಫ್ರೆಂಡ್ಸ್, ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಂದಿಗೆ. ನಮಸ್ಕಾರ.